ಹಾಯ್, ಹೆಲೋ, ನಮಸ್ಕಾರ ಎಲ್ರಿಗೂ. Mane Maddu ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ತುಂಬ ಜನಕ್ಕೆ ಸಿಟ್ಟು ಬೇಗನೆ ಬಂದ್ಬಿಡುತ್ತೆ ಅಲ್ವಾ, ಕಂಟ್ರೋಲ್ ಮಾಡೋದು ತುಂಬಾ ಕಷ್ಟ ಆಗಿಬಿಡುತ್ತೆ. ಕೆಲವರು ಸ್ವಲ್ಪ ಈಸಿಯಾಗಿ ಕಂಟ್ರೋಲ್ ಮಾಡ್ತಾರೆ, ಆದರೆ ಕೆಲವೊಬ್ಬರಿಗೆ ಅದನ್ನ ಕಂಟ್ರೋಲ್ ಮಾಡೋದು ತುಂಬ ಕಷ್ಟ ಆಗುತ್ತೆ, ತುಂಬ ಅತಿರೇಕಕ್ಕೆ ಹೋಗಿಬಿಡುತ್ತೆ ಕೆಲವೊಮ್ಮೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಾವು ತುಂಬ ಸಿಟ್ಟು ಬಂದಾಗ ಅದನ್ನ ಬೇಗನೆ ಕಂಟ್ರೋಲ್ ಮಾಡಬೇಕಂತ ಹೇಳಿದರೆ ಏನು ಮಾಡಬಹುದು ಅನ್ನೋದಕ್ಕೆ ಕೆಲವೊಂದು ಸಿಂಪಲ್ ಟಿಪ್ಸ್ಗಳನ್ನು ಹೇಳ್ತಾ ಇದ್ದೀನಿ. ಆ ಟಿಪ್ಸ್ಗಳು ಯಾವುದು ನಮ್ಮ ಸಿಟ್ಟನ್ನು ಆದಷ್ಟು ಬೇಗನೆ ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಸ್ವಲ್ಪ ಕೂಡ ಮಿಸ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಇವಾಗ ಮೊದಲನೇ ಪಾಯಿಂಟನ್ನು ಹೇಳ್ತಾ ಇರೋದು, ತುಂಬ ಸಿಟ್ಟು ಬಂದಾಗ ನಾವು ಆ ಸಿಟ್ಟನ್ನು ಆದಷ್ಟು ಹೊರಗಡೆ ಹಾಕೋಕ್ಕೆ ಹೋಗಬಾರ್ದು. ಯಾಕಂದರೆ ಅದು ನಾವು ತುಂಬ ಸಿಟ್ಟಲ್ಲಿದ್ದಾಗ ಏನು ಮಾತಾಡ್ತೀವಿ ಅನ್ನೋ ಕಂಟ್ರೋಲ್ ನಮಗೆ ಇರೋದಿಲ್ಲ. ಸೊ ತುಂಬ ಸಿಟ್ಟು ಬಂದಾಗ ಕಂಟ್ರೋಲ್ ಮಾಡಬೇಕಂತ ಹೇಳಿದರೆ ತುಂಬ ಈಸಿಯಾಗಿ ನಾವು ಏನು ಮಾಡ್ಬೋದಂದರೆ ಸ್ವಲ್ಪ ಒಂದು ವಾಕಿಂಗ್ ಏನಾದರೂ ಹೋಗಬಹುದು, ಇಲ್ಲ ಜಸ್ಟ್ ರನ್ನಿಂಗ್, ಯಾವುದಾದ್ರೂ ಫಿಸಿಕಲ್ ಆ್ಯಕ್ಟಿವಿಟಿ ಮಾಡಬೇಕು, ಅಥವಾ ಯೋಗ ಗೊತ್ತಿರೋರು ಯೋಗ ಮಾಡ್ಬೋದು, ಇಲ್ಲ ಸ್ಟ್ರೆಚಸ್ ಏನಾದರೂ ಮಾಡ್ಬೋದು. ಸೊ ಈ ಥರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗೋದ್ರಿಂದ ನಮ್ಮ ಕೋಪನ ನಾವು ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ, ಎರಡನೇ ಪಾಯಿಂಟ್, ತುಂಬ ಸಿಟ್ಟು ಬಂದಾಗ ಕೆಲವೊಬ್ಬರಿಗೆ ಮ್ಯೂಸಿಕ್ ಅಂದರೆ ಇಷ್ಟ ಇರುತ್ತೆ ಅಲ್ವಾ, ಹಾಡುಗಳನ್ನು ಕೇಳೋದು. ಸೊ ಆ ತುಂಬ ಸಿಟ್ಟು ಬಂದಾಗ ಏನು ಮಾಡಬೇಕಂತ ಹೇಳಿದರೆ, ನಮಗೆ ಇಷ್ಟವಾಗುವಂತಹ ಮ್ಯೂಸಿಕ್ ಯಾವುದಾದ್ರೂ ಇದ್ದರೆ, ಕೆಲವರಿಗೆ ಮೆಲೋಡಿ ಸಾಂಗ್ಸ್ ಇಷ್ಟ ಆಗ್ಬೋದು, ಅಥವಾ ಇನ್ನು ಕೆಲವರಿಗೆ ಬೇರೆ ರೀತಿಯ ಸಾಂಗ್ಸ್ ಇಷ್ಟ ಆಗ್ಬೋದು. ಸೊ ನಮಗೆ ಯಾವ ರೀತಿಯ ಸಾಂಗ್ಸ್ ಇಷ್ಟ ಆಗುತ್ತೆ ಆ ರೀತಿಯ ಸಾಂಗ್ಸನ್ನು ಕೇಳಬೇಕು, ಹಾಡುಗಳನ್ನು ಕೇಳಬೇಕು. ಅದರಿಂದ ಕೂಡ ನಮ್ಮ ಮನಸ್ಸಿಗೆ ತುಂಬ ರಿಲ್ಯಾಕ್ಸೇಷನ್ ಸಿಗುತ್ತೆ. ಅದರಿಂದಾಗಿ ಕೂಡ ನಾವು ಕೋಪನ ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ಮೂರನೇ ಪಾಯಿಂಟ್ ಅಂತ ಹೇಳಿದರೆ, ಕೆಲವೊಬ್ಬರಿಗೆ ಓದುವಂತಹ ಹವ್ಯಾಸ ಇರುತ್ತೆ ಅಲ್ವಾ. ಸೊ ಅಂಥವರು ಕೂಡ ಏನು ಮಾಡ್ಬೋದು ಅಂತ ಹೇಳಿದರೆ, ತುಂಬ ಸಿಟ್ಟು ಬಂದಾಗ ಆ ಸಿಟ್ಟನ್ನು ಮಾತಲ್ಲಿ ಹೊರಹಾಕುವ ಬದಲು ಅವರಿಗೆ ಇಷ್ಟವಾಗಿರುವಂತಹ ಯಾವುದಾದ್ರೂ ಒಂದು ಪುಸ್ತಕನೋ ಮ್ಯಾಗ್ಝಿನ್ನೋ ಯಾವುದನ್ನಾದರೂ ಓದಬಹುದು. ಸೊ ಅವರಿಗೆ ಇಷ್ಟವಾಗುವಂತಹ ವಿಚಾರಗಳನ್ನು ಅವರು ಓದಿದಾಗ ಏನಾಗುತ್ತೆ ಅಂದರೆ ಅವರ ಸಿಟ್ಟು ಆದಷ್ಟು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಇವಾಗ ನಾಲ್ಕನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಕೋಪ ಬಂದಾಗ ತುಂಬ ಸಡನ್ಲಿ ಏನು ಮಾಡಬೇಕಂತ ಹೇಳಿದರೆ, ತುಂಬ ತಣ್ಣಗಿರುವಂತಹ ಒಂದು ಲೋಟ ನೀರನ್ನು ಕುಡಿಬೇಕು. ಆವಾಗ ನಮ್ಮ ಹಾರ್ಟ್ ರೇಟ್ ಕಂಟ್ರೋಲ್ಗೆ ಬರುತ್ತೆ. ಆವಾಗ ಕೂಡ ನಾವು ತುಂಬ ಕೋಪ ಬಂದಿದ್ದರೆ ಅದನ್ನ ಕಂಟ್ರೋಲ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಒಂದು ಸಿಂಪಲ್ ಮೆಥಡ್ ಅಂತ ಹೇಳಿದರೆ, ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಸಿಟ್ಟು ಬಂದಾಗ ಸುಮ್ಮನೆ ಕೂತ್ಕೊಂಡು ಒಂದು ಕಡೆಯಲ್ಲಿ ಒಂದರಿಂದ ಹತ್ತರ ತನಕ ಅಥವಾ ಒಂದರಿಂದ ನೂರರ ತನಕ ಕೌಂಟ್ ಮಾಡ್ತಾ ಹೋಗಬೇಕು. ಹಾಗೆ ನೂರರಿಂದ ಉಲ್ಟಾ ಬ್ಯಾಕ್ವರ್ಡ್ ಕೌಂಟಿಂಗ್ ಸ್ಟಾರ್ಟ್ ಮಾಡಬೇಕು, ನೂರರಿಂದ ಒಂದರ ತನಕ. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ನಮ್ಮ ಹಾರ್ಟ್ ರೇಟ್ ಸ್ಲೋಲಿ ನಿಧಾನವಾಗ್ತಾ ಬರುತ್ತೆ. ಅಂದರೆ ನಮ್ಮ ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ ನಾವು ಕೌಂಟ್ ಮಾಡ್ತಾ ಹೋದಾಗೆ. ಆವಾಗ ಕೂಡ ನಾವು ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಬಹುದು. ಆರನೇ ಪಾಯಿಂಟನ್ನು ಹೇಳ್ತಾ ಇರೋದು, ನಮಗೆ ಕೆಲವೊಮ್ಮೆ ಕೆಲವೊಂದು ಸಿಚುವೇಶನ್ ಅಥವಾ ಕೆಲವೊಂದು ಪರ್ಸನ್ ಮೇಲೆ ಎಲ್ಲ ತುಂಬಾ ಸಿಟ್ಟು ಬಂದಿರುತ್ತೆ ಅಲ್ವಾ? ಆವಾಗ ನಾವೇನು ಮಾಡಬೇಕಂತ ಹೇಳಿದರೆ ಕೂಲಾಗಿ ಕೂತ್ಕೊಂಡು ಥಿಂಕ್ ಮಾಡಬೇಕು. ಜೊತೆಗೆ ನಮಗೆ ನಾವೇ ಸಮಾಧಾನವನ್ನು ಹೇಳ್ಕೊಳ್ಬೇಕು. Take it easy, it's okay, ಪರವಾಗಿಲ್ಲ, ಹೋಗಲಿ ಬಿಡು, ಈ ಥರ ಕೆಲವೊಂದು ಶಬ್ದಗಳನ್ನು ನಾವು ನಮಗೆ ನಾವೇ ಹೇಳ್ಕೊಳ್ಳೋದ್ರಿಂದ ಆವಾಗ ಕೂಡ ಸಿಟ್ಟು ಕಂಟ್ರೋಲ್ಗೆ ಬರುತ್ತೆ. ತುಂಬ ಬೇಗನೆ ನಾವು ಈಸಿಯಾಗಿ ಸಿಟ್ಟನ್ನು ಕಂಟ್ರೋಲ್ ಮಾಡ್ಕೊಳ್ಬಹುದು. ನೆಕ್ಸ್ಟ್ ಪಾಯಿಂಟನ್ನು ಹೇಳ್ತಾ ಇರೋದು, ತುಂಬ ಸಿಟ್ಟು ಬಂದಾಗ ಏನು ಮಾಡಬೇಕು, ಸೈಲೆಂಟಾಗಿ ಒಂದು ಕಡೆ ಕೂತ್ಕೊಂಡು ನಿಧಾನವಾಗಿ ಉಸಿರಾಡೋದನ್ನು ಕಲಿಬೇಕು. ಹಾಗೆ ಡೀಪ್ ಬ್ರೀತ್ ಮಾಡಬೇಕು. ಆವಾಗ ಕೂಡ ನಮ್ಮ ಹಾರ್ಟ್ ರೇಟ್ ನಮ್ಮ ಕಂಟ್ರೋಲ್ಗೆ ಬರುತ್ತೆ. ಅದರಿಂದಾಗಿ ಕೂಡ ಕೋಪ ಕಡಿಮೆ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ ಎಂಟನೇ ಪಾಯಿಂಟ್, ನಮಗೆ ತುಂಬ ಸಿಟ್ಟು ಬಂದಿದ್ದಾಗ ಏನು ಮಾಡಬೇಕು, ನಮ್ಮ ಮನಸ್ಸನ್ನು ನಾವು ಫಸ್ಟು ಕಂಟ್ರೋಲ್ಗೆ ತರಬೇಕಂತ ಹೇಳಿದರೆ ನಾವು ಎಲ್ಲಾದರೂ ಯಾರೂ ಇಲ್ಲದೇ ಇರುವಂತಹ ಪ್ಲೇಸಲ್ಲಿ ಒಂದು ಕಣ್ಮುಚ್ಚಿ ಕೂತ್ಕೊಳ್ಬೇಕು. ಕಣ್ಮುಚ್ಚಿ ಕೂತ್ಕೊಂಡು ನಮಗೆ ಇಷ್ಟವಾಗುವಂತಹ ಯಾವುದಾದ್ರೂ ವಿಚಾರ ಅಥವಾ ವ್ಯಕ್ತಿ ಇರಬಹುದು, ಇಲ್ಲ ಯಾವುದೇ ಫುಡ್ ಇರಬಹುದು, ಅಥವಾ ಯಾವುದೇ ವಿಷಯ ಇರಬಹುದು, ನಮಗೆ ಇಷ್ಟವಾಗಿದ್ದರ ಬಗ್ಗೆ ಥಿಂಕ್ ಮಾಡೋದಕ್ಕೆ ಶುರು ಮಾಡಬೇಕು. ಆವಾಗ ಕೂಡ ನಮ್ಮ ಕೋಪ ಆದಷ್ಟು ಬೇಗನೆ ಕಂಟ್ರೋಲ್ಗೆ ಬರುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್, ಒಂಬತ್ತನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಕೋಪ ಬಂದಿದ್ದಾಗ ನಾವು ಆದಷ್ಟು ಮಾತಾಡೋದನ್ನು ಕಡಿಮೆ ಮಾಡಬೇಕು. ಕಂಪ್ಲೀಟಾಗಿ ಮೌನಕ್ಕೆ ಹೋಗಿಬಿಡಬೇಕು. ಆವಾಗ ಕೂಡ ನಾವು ಸಿಟ್ಟಲ್ಲಿ ಏನೋ ಮಾತಾಡಿಬಿಡ್ತೀವಿ ಗೊತ್ತಾಗದೆ. ಹಾಗಾಗಿ ನಾವು ಆ ಟೈಮಲ್ಲಿ ಮಾತಾಡದೆ ಸುಮ್ಮನಿರೋದು ಕೂಡ ನಮ್ಮ ಕೋಪವನ್ನು ಕಂಟ್ರೋಲ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅಥವಾ ಇನ್ನು ಕೆಲವರಿಗೆ ಮಾತಾಡಿದ್ರೇ ಅವರ ಕೋಪ ಕಂಟ್ರೋಲ್ ಆಗೋದು. ಸೊ ಆ ಥರ ಇರುವಾಗ ಏನಾಗುತ್ತೆ, ನಮಗೆ ಯಾರ ಜೊತೆ ಮಾತಾಡಿದರೆ ಕಂಫರ್ಟೇಬಲ್ ಅನಿಸುತ್ತೆ, ಅಥವಾ ನಮ್ಮ ಫೀಲಿಂಗ್ ಇಮೋಷನನ್ನು ಯಾರ ಜೊತೆ ಶೇರ್ ಮಾಡಿಕೊಂಡ್ರೆ ನಮಗೆ ಸ್ವಲ್ಪ ರಿಲೀಫ್ ಫೀಲ್ ಆಗಬಹುದು ಅನ್ನೋದಿರುತ್ತೆ. ಅಂಥವರ ಜೊತೆ ನಮ್ಮ ಮನಸ್ಸಿನ ಮಾತನ್ನು ಹೇಳ್ಕೊಳ್ಬೇಕು. ಆವಾಗ ಕೂಡ ಕೋಪನ ನಾವು ಈಸಿಯಾಗಿ ಕಂಟ್ರೋಲ್ ಮಾಡ್ಕೊಳ್ಬಹುದು. ಇನ್ನು ನೆಕ್ಸ್ಟ್ ಹತ್ತನೇ ಪಾಯಿಂಟ್ ಅಂತ ಹೇಳಿದರೆ, ತುಂಬ ಜನಕ್ಕೆ ಡೈರಿ ಬರೆಯುವ ಅಭ್ಯಾಸ ಇರುತ್ತಲ್ಲ, ಮುಂಚೆ ಎಲ್ಲ ತುಂಬ ಜನರಿಗೆ ಇರ್ತಾ ಇತ್ತು ಆ್ಯಕ್ಚುಲಿ, ಬಟ್ ಇವಾಗ ಕೂಡ ತುಂಬ ಜನ ಅದನ್ನ ಫಾಲೋ ಮಾಡ್ತಾರೆ. ಸೊ ಡೈರಿ ಬರೆಯುವಂತಹ ಅಭ್ಯಾಸ ಇರೋರಿಗಾದರೆ ಅದರಲ್ಲಿ ಬರಿತಾ ಹೋಗಬೇಕು, ನಮಗೆ ಯಾವ ರೀಸನ್ಗೆ ಕೋಪ ಬಂತು, ಯಾವ ಪರ್ಸನ್ನ ಮೇಲೆ ಬಂತು, ಅಥವಾ ಯಾವ ಸಮಯದಲ್ಲಿ ಅಂತ ಹೇಳಿ. ಅದೇ ರೀತಿಯಲ್ಲಿ ನಾವು ಆ ಕೋಪ ಬಂದಾಗ ಯಾವ ರೀತಿ ರೆಸ್ಪಾಂಡ್ ಮಾಡಬಹುದು, ಅದಕ್ಕೆ ಯಾವ ರೀತಿಯಲ್ಲಿ ರೆಸ್ಪಾಂಡ್ ಮಾಡ್ತೀವಿ ಅನ್ನೋದನ್ನು ಬರಿಬೇಕು. ಆವಾಗ ಕೂಡ ನಮಗೆ ಆ ರೀತಿ ರೆಸ್ಪಾಂಡ್ ಮಾಡೋದು ಕರೆಕ್ಟಾ ಇಲ್ವಾ ಅನ್ನೋದು ಗೊತ್ತಾಗುತ್ತೆ ನಾವು ಬರಿತಾ ಹೋದಾಗೆ. ಅದರ ಜೊತೆಯಲ್ಲಿ ನಮ್ಮ ಕೋಪ ಕೂಡ ಕಂಟ್ರೋಲ್ಗೆ ಬರುತ್ತೆ. ನೆಕ್ಸ್ಟ್ ಹನ್ನೊಂದನೇ ಪಾಯಿಂಟನ್ನು ಹೇಳ್ತಾ ಇದ್ದೀನಿ. ಇದು ಕೆಲವರಿಗೆ ಸ್ವಲ್ಪ ಸಿಲ್ಲಿ ಅಂತ ಅನ್ನಿಸ್ಬಹುದು, ಆದರೆ ಖಂಡಿತವಾಗ್ಲೂ ತುಂಬಾ ಇಫೆಕ್ಟಿವ್ ಇದು ಕೋಪವನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ. ನಮಗೆ ತುಂಬ ಸಿಟ್ಟು ಬಂದಿದ್ದಾಗ ಅಥವಾ ತುಂಬ ಕೋಪ ಬಂದಿದ್ದಾಗ ಜೋರಾಗಿ ನಗೋದಕ್ಕೆ ಶುರು ಮಾಡಬೇಕು. ಸೊ ಆ ಥರ ಜೋರಾಗಿ ನಗೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ನಮ್ಮ ಕೋಪ ನಮಗೆ ಮರ್ತು ಹೋಗುತ್ತೆ, ಜೊತೆಯಲ್ಲಿ ನಮ್ಮ ಹಾರ್ಟ್ ರೇಟ್ ಏನಿದೆ ಅದು ಕಂಟ್ರೋಲ್ಗೆ ಬರುತ್ತೆ. ಅದರಿಂದಾಗಿ ಕೂಡ ಸಿಟ್ಟು ಕಂಟ್ರೋಲ್ ಆಗುತ್ತೆ, ಬೇಗನೆ ಕಡಿಮೆ ಆಗುತ್ತೆ. ಇನ್ನು ಲಾಸ್ಟ್ ಪಾಯಿಂಟ್, ಹನ್ನೆರಡನೇ ಪಾಯಿಂಟ್ ಹೇಳ್ತಾ ಇದ್ದೀನಿ. ಇದು ತುಂಬ ಖುಷಿ ಕೊಡುವಂತಹ ವಿಚಾರ ಮನಸ್ಸಿಗೆ. ಆ್ಯಕ್ಚುಲಿ ಹೇಳಬೇಕಂತ ಹೇಳಿದರೆ, ತುಂಬ ಸಿಟ್ಟು ಬಂದರೆ ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳೆಲ್ಲ ಇದ್ದರೆ, ನಾರ್ಮಲಿ ಮಕ್ಕಳ ಮಾತು, ಆಟ ಪಾಠ ಎಲ್ಲ ಕೂಡ ಚಂದ ಅಲ್ವಾ? ಸೊ ಚಿಕ್ಕ ಮಕ್ಕಳ ಜೊತೆ ಆಟ ಆಡೋದು, ಮಾತಾಡೋದು ಎಲ್ಲ ಮಾಡಬೇಕು. ಸೊ ತುಂಬ ಕೋಪ ಬಂದಿದ್ದಾಗ ನಾವು ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದ್ರಿಂದ ನಮ್ಮ ಮನಸ್ಸು ಆ ಮಕ್ಕಳ ಜೊತೆ ಬೆರ್ತು ಹೋಗುತ್ತೆ. ಇದರಿಂದಾಗಿ ಕೂಡ ನಮ್ಮ ಸಿಟ್ಟು ಕಂಟ್ರೋಲ್ಗೆ ಬರುತ್ತೆ. ನಾವು ಅವರ ಜೊತೆ ಆಟ ಆಡೋಕ್ಕೆ ಅಥವಾ ಮಾತಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ತುಂಬ ಸಿಟ್ಟು ಬಂದಿದ್ದಾಗ ತುಂಬ ಈಸಿಯಾಗಿ ಹೇಗೆ ಕಂಟ್ರೋಲ್ ಮಾಡ್ಕೊಳ್ಳೋದು ನಾವೇ ಅನ್ನೋದಕ್ಕೆ ಟಿಪ್ಸ್ಗಳನ್ನು ನೋಡಿದ್ರಿ ಅಲ್ವಾ? ಈ ಟಿಪ್ಸ್ಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ Mane Maddu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.